ಈಗ ಒಳ್ಳೇದಾಗಿತ್ತು ಎಲ್ಲ ನಮಗೆ ಪುಣ್ಯ ಮಾಡಿದಾನಪ್ಪ ಅವ್ನ ಧರ್ಮ ಹತ್ತಿರ ಅವ್ನ ಪುಣ್ಯ ಬರಲಿ ಎಲ್ಲ ನಮಗೆ ಒಳ್ಳೇದು ಕೊಟ್ಟಪ್ಪ ನಮ್ಮನ್ನು ಹಾದಿಪಾಲ ಬೀದಿ ಪಾಲ ಅಡ್ಡಾಡ್ತಿದ್ದೆವು ಮಕ್ಕಳು ಮಕ್ಕಳ ಮರಿ ನಾವು ಎಲ್ಲಿ ಬೇಕಾದ ದುಡ್ಕೊಂಡು ಬಂದು ಹಾಕಿ ಜಪಾನ ಮಾಡಿದ್ರು ಮಗನ ಆತ ಈಗ ಎಲ್ಲರೂ ನಮ್ಗೆ ಕರ್ಕಾಳಿ ಮಾಡಿ ನಮ್ಮನ್ನ ಚಂದ ಮಾಡಿ ಮನಿ ಕಟ್ಟಿ ಕೊಟ್ಟ ನಮ್ಮನ್ನ ಚಂದವಾಗಿ ಎಲ್ಲ ಇದನ್ನ ಮಾಡಿ ಓಪನಿಂಗ್ ಮಾಡಿ ಕೊಡ್ತ ಬಿಟ್ಟಾರೆ ಮನಿ ಬೇರೆದಾರ ಮನಿ ಆಗಿದ್ದೀವಪ್ಪ ಎಲ್ಲಿ ಅವ್ರ ಬ್ಯಾಡ್ ಅಂತಾರ ಅಲ್ಲಿ ಹೋಗೋ ಬಿಡುದ ಮಾಡಿ ಬೇರೆ ಕಡೆನ ಇದ್ರಿ ಅಪ್ಪ ಮಾಡ ತಿರ್ಕೊಂಡ ನಾಲ್ಕು ವರ್ಷ ಆತ್ರಿ ನಾಲ್ಕು ವರ್ಷ ಆದ್ರ ಹಿಂಗ ಮಾಡ್ಕೊಂಡ್ ತಡ್ಡಾಡಿದೇವ್ರಿ ಒಂಬತ್ತು ಜನ ಅದಾವ್ರಿ ಆ ಅಪ್ಪ ಇಲ್ರಿ ಅಮ್ಮನೂ ಇಲ್ರಿ ನಾನು ನೋಡ್ಕೋತೇನ್ರಿ ನಾನ ಮಗಳ ಮಗಳ್ರಿ ಹೇಳಿ ಎಲ್ಲಾನು ನಾನು ಅಂತ ಹೇಳಿ ನೋಡ್ಕೊತೇನ್ರಿ ಈಗ ಬಾ ವರ್ಷ ಆತ್ರಿ ಅವರು ಲಗ್ನ ಆದ್ರೂ ಅವ್ರು ಬೇರೆದ ಮನ್ಯಾಗ ಅದಾರ್ರೀ ಅವ್ರು ಅವ್ವ ಅಪ್ಪ ರೀ ಅವ್ರ ಅಂಟಂಬ್ರದಾರು ಅವ್ರ ಹತ್ತು ನಾಲ್ಕು ಜನ ಮನೆ ಕಟ್ಟಿದಾರ್ರಿ ಆದ್ರೆ ನಮಗೆ ಇರೋಕೆ ಜಾಗ ಇಲ್ಲ ಈ ಜಾಗ ಆಟ ಬಂದೈತ್ರಿ ಅವ್ರ ಹೆಸರಲ್ಲಿ ಆ ಜಾಗದಾಗ ನಾಲ್ಕು ವರ್ಷ ಆಯ್ತು ರೀ ನಾಲ್ಕು ವರ್ಷ ಆಯ್ತು ರೀ ನಾಲ್ಕನೇ ಅವ್ನು ಮೂರನೇ ವರ್ಷ ಆತ್ರಿ ಅಪ್ಪ ತಿರ್ಕೊಂಡು ಅವ್ನು ನಾಲ್ಕು ಆಕೆ ನಾಲ್ಕು ವರ್ಷ ರೀ ಯಾಕೆ ಅವ್ನು ಮೂರನೇ ವರ್ಷ ರೀ ತಿರ್ಕೊಂಡು ಅದರನ್ನು ಅವ್ರ ಮನೆ ಕಟ್ಟಿಲ್ರಿ ಮದುವೆ ಆದಾಗಿಂದ ಹಿಂಗೆ ಮಂದಿ ಮನೆ ಮಂದಿ ಮನೆ ಅಲ್ಲಿ ದುಡಿದ ಇಲ್ಲಿ ದುಡಿದ ತಿನ್ನುದ ಮಾಡಿರಿ ಮತ್ತು ಈಗ ಎಲ್ಲ ಸತ್ತು ಓದ್ಬೇಕು ಮಕ್ಕಳೆಲ್ಲ ಅನಂತ ಆದವ್ರಿ ಅನಂತ ಅಂತ ನಾನು ಇಲ್ಲಿತ್ತು ಕೆಲಸ ಅವನ ಜಾಪಾನ ಮಾಡಿದೆ ರೀ ಸರ್ ಏನೇ ಬಯಸ್ತ್ರೀ ಅವ್ರು ಏನು ರೀ ಅವ್ರ ಏ ಮನೆ ಕಟ್ಟಿದ ನಾನು ಕಳಕಳಿ ಮಾಡಿದನ್ರಲ್ಲ ಅವ್ನಿಗೆ ಪುಣ್ಯ ಬರಲಿ ಅವ್ನ ಮಕ್ಕಳ ಮರಿಗೆ ಇನ್ನೂ ಮಟ್ಟ ಏನು ಆಗೋದು ದೇವ ದೇವ್ರ ಇನ್ನೂ ಮಟ್ಟ ಒಳ್ಳೇದು ಮಾಡಿರಿ ನಾನು ಹೆಸರು ರತ್ನವ್ರಿ ರತ್ನವಚಂದ್ರಿ ನಾನು ಒಂದು ಊರಿಂದ ಊರಿಗೆ ಮಗಳನ್ನ ರೀ ಮಗಳು ಕೊಟ್ಟಿದ್ದ ತಪ್ಪಿಗೆ ನಾನು ಮಕ್ಕಳು ಏನಾದರೂ ಜಾಪಾನ ಮಾಡಿದ್ದೀನಿ ಮೊದಲನಾಗಿ ನಮ್ಮ ಪ್ರೀತಿ ನೆಚ್ಚಿನ ನಾಯಕರಾದಂಥ ನಮ್ಮ ಕಿಚ್ಚಾ ಸುದೀಪನ್ನ ಅವರಿಗೆ ಹುಟ್ಟು ಹಬ್ಬದ ಆರ್ಥಿಕ ವಿಶೇಷ ಶುಭಾಶಯಗಳನ್ನು ತಿಳಿಸುತ್ತೇನೆ ಕಿಚ್ಚಾ ಸುದೀಪನ್ನ ಹುಟ್ಟು ಹಬ್ಬದ ಅಂಗವಾಗಿ ವರ್ಷ ಒಂದು ಕಾರ್ಯಕ್ರಮ ಮಾಡ್ತಾ ಇರ್ತೀವಿ ಈ ವರ್ಷ ಈ ಅನಾಥ ಮಕ್ಕಳಿಗೆ ಒಂದು ಮನೆ ಕಟ್ಟಿ ಕೊಡುವಂಥ ಕಾರ್ಯಕ್ರಮ ಮಾಡೀನಿ ಹಿಂದಿನ ವರ್ಷ ಒಂದು ಬೋರ್ವೆಲ್ ಕಾರ್ಯಕ್ರಮ ಮಾಡಿದ್ವಿ ನಾವು ಏನಿಲ್ಲ ರೀ ನಮ್ಗೆ ಯಾಕೆ ಥರ ನಾವು ಕೆಲಸ ಕಾರ್ಯಗಳು ಮಾಡ್ತೀವಿ ಅಂತಂದರೆ ನಮ್ಮ ಕಿಚ್ಚಾ ಬಾಸ್ ಯಾವ ಥರ ಇರ್ತಾರೆ ಆ ಥರ ನಾವು ಇರ್ತೀವಿ ರೀ ಮತ್ತು ನಾವು ಕಿಚ್ಚಾ ಬಾಸ್ ಅವ್ರ ಒಂದೊಂದು ಮಾತುಗಳು ನಾವೆಲ್ಲ ಕೇಳಿಕೊಂಡು ಅವರು ಅವ್ರು ಯಾವ ಥರ ಮಾತಾಡ್ತಾರಲ್ಲ ಅವಂಗೆಲ್ಲ ಜೀವನದಾಗ ನಾವು ಅದನ್ನೆಲ್ಲ ಇದು ಮಾಡಿಕೊಂಡು ನಾವು ಹಿಂಗೆ ಇಂಥದ್ದ ಕಾರ್ಯಗಳು ಮಾಡ್ತೀವ್ರಣ್ಣ ಎಲ್ಲರಿಗೂ ಹೇಳೋಕೆ ಏನು ಬಯಸ್ತೀವಿ ಅಂತಂದರೆ ಎಲ್ಲೋ ಕೋಟಿ ಕೋಟಿ ಇಟ್ಟು ಕೊಡ್ಸೋಕ್ಕಿಂತ ನಾಲ್ಕು ಮಂದಿಗೆ ಹೆಲ್ಪ್ ಆಗೋಂಥ ಕೆಲಸ ಮಾಡಿರಿ ಅನುಕೂಲ ಮಾಡಿರಿ ಬಡವರಿಗೆ ನೋಡಿರಿ ಅಂತ ಬಯಸ್ತೀನಿ ಬಯಸ್ತೀನ ಮತ್ತು ಇನ್ನೂ ಕೆಲವೊಂದು ವಿಷಯಗಳು ಅದಾವನ ಬಟ್ ಮೀಡಿಯಾ ಮಕ್ ಅದು ಮಾತಾಡೋಕ್ಕೆ ಸ್ವಲ್ಪ ಕಷ್ಟ ಆಗತ್ತ ಮುಂದಿನ ದಿನಗಳಲ್ಲಿ ಮಾತಾಡ್ತೀನಿ ನಾನು ಬಟ್ ಈಗ ಕಿಚ್ಚ ಹುಟ್ಟೊಬ್ಬದ ಅಂಗವಾಗಿ ಈ ಅನಾಥ ಮಕ್ಳಿಗೆ ಮನೆ ಕಟ್ಕೊಳ್ಳಿ ಕಾರ್ಯಕ್ರಮ ಮಾಡಿದ್ದೀವಣ್ಣ ಸುಮಾರೊಂದು ಒಂಬತ್ತು ಮಕ್ಕಳು ಇದ್ದಾರಣ್ಣ ಅಪ್ಪನಿಲ್ಲ ಅಮ್ಮನಿಲ್ಲ ಸಣ್ಣ ಸಣ್ಣ ಮಕ್ಕಳು ಇದಾರ ಎರಡು ವರ್ಷ ಮೂರು ವರ್ಷ ನಾಲ್ಕು ವರ್ಷ ಇಂಥ ಸಣ್ಣ ಸಣ್ಣ ಮಕ್ಕಳು ಇದಾರಣ ಅವು ಕಡು ಬಡತನ ನೋಡಿ ನಮ್ಗೆ ಮನಸ್ಸು ಆಗ್ಯಾನ ಅವ್ರು ಕಿಚ್ಚ ಬಾಸ್ ಬರ್ತಡೇ ಅಂಗವಾಗಿ ಒಂದು ಗಿಫ್ಟ್ ಕೊಡಬೇಕಲ್ಲ ಆ ಮಕ್ಕಳಿಗೆ ಮನಿ ಅಂತ ಹೇಳ್ಕಾರಣ್ಣ ಆ ಮಕ್ಕಳಿಗೆ ಮತ್ತು ಅಜ್ಜಿಗೆ ಆತನ ಆ ಅವ್ರಿಗೆ ಇವನು ಮಣಿ ಕಟ್ಟಿ ಕೊಡೋ ಮುಖಾಂತರ ಒಂದು ಗಿಫ್ಟ್ ನಾವು ಅವ್ರಿಗೆ ಬಾಸ್ ಬರ್ತಡಿದೆ ನಾನು ಎಲ್ಲ ಅಭಿಮಾನಿಗಳಿಗೆ ಏನು ಹೇಳಕ್ಕೆ ಅಂತಂದ್ರೆ ಒಂದು ಚಲೋ ಕೆಲಸ ಕಾರ್ಯಗಳನ್ನು ಮಾಡ್ರಿ ಫೋನ್ ಸಿಕ್ಕಿದವಾ ಅಂತ ಹೇಳ್ಕಾರೆ ಸಿಕ್ಕ ಸಿಕ್ಕದ ಕಮೆಂಟ್ಗಳು ಸೋಷಿಯಲ್ ಮೀಡಿಯಾದಲ್ಲಿ ಕಮೆಂಟ್ ಮಾಡೋದು ಅವ್ನು ಕಮೆಂಟ್ ಮಾಡೋದು ಆ ಹೀರೋ ಅಂತ ಈ ಹೀರೋ ಹಚ್ಚೋದು ಇವಂತಂದು ಅವ್ಗೆ ಹಚ್ಚೋದು ಇಂಥ ಕೆಲಸ ಕಾರ್ಯಗಳು ಮಾಡಬೇಡ್ರಿ ನೀನು ನಮ್ಮ ಕಿಚ್ಚಾ ಬಾಸ್ ಒಂದು ಮಾತು ಹೇಳಿದಾರೆ ನೋಡ್ರಿ ಯಾರೇ ಏನೋ ಬೇಕಾದಂಥ ಕೆಟ್ಟ ಕಮೆಂಟ್ಗಳ್ಕೊಂಡು ಮಾಡಿ ರಿಪ್ಲೈ ಮಾಡಕ್ಕೆ ಹೋಗ್ಬೇಡ್ರಿ ಆ ರಿಪ್ಲೈ ಮಾಡ್ತೀನಿ ಅಂತಂದ್ರೆ ಅದಕ್ಕೆ ಕೊಡೋ ಟೈಮ್ ಬೇರೆ ಕೆಲಸ ಕೊಡ್ರಿ ಅಂತೇಳಿ ನೀನು ಹೇಳಿದಾರ್ರಿ ಸೊ ಅಂಥ ಮಾತುಗಳು ನಾವೆಲ್ಲ ಜೀವನದಾಗ ಅವರು ತಿಳ್ಕೊಂಡು ಇಂಥ ಕೆಲಸ ಕಾರ್ಯಗಳ್ ಮಾಡ್ತೀವಣ್ಣ ಮತ್ತು ಕೆಲಸ ಕಾರ್ಯಗಳ್ ಅಂತಂದ್ರೆ ಯಾರು ಇಂಥವು ಇಂಥ ಕೆಲಸಕ್ಕೆ ಯಾರು ಒಂದು ಒಂದು ನೂರು ರೂಪಾಯಿ ಬರೋಂಗಿಲ್ಲ ನಿನ್ನ ಮುಂದ ಬಟ್ ನಮ್ಮ ಇವ್ರೊಬ್ಬರು ನಮ್ಮ ಫ್ರೆಂಡ್ ಸುನಿಲ್ ಅಂತ ಹೇಳ್ಕಾರಣ್ಣ ಬಟ್ ಇಂಥ ಕೆಲಸ ಕಾರ್ಯಗಳನ್ನ ನೋಡ್ಕಾರೆ ಇವರು ಸ್ವಲ್ಪ ಸಾಥ್ ಕೊಟ್ಟರೆ ಸಪೋರ್ಟ್ ಕೊಟ್ರಣ್ಣ ಅವ್ರಿಗೂ ನಾವು ತುಂಬ ಆಭಾರ ಇರ್ತೀನಿ ಮೊದಲು ಮನೆ ಇತ್ತಣ್ಣ ಬಟ್ ಬೇರೆದ್ರೆ ಮನೆಯಾಗಿದ್ದರಣ್ಣ ಬೇರೆದವ್ರು ಮನೆ ಆಗಿದ್ದರ ಆ ಮನೆ ಮಳಿ ಬಂದ್ರೆ ಹಿಂಗೆ ಮ್ಯಾಲೆ ಕೆಳಗೆ ಹೋಗ್ತಿತ್ತಾರೆ ಹಿಂಗೆ ಆ ಮುಂದಿನ ಸೆಡ್ ಇತ್ತಾನ ಅದೆಲ್ಲ ಸೆಡ್ ಟೈಪ್ ಅವು ಇದನ್ನ ಹಾಕೊಂಡ್ರಣ ಅವ್ರ ಮುಂದೆ ಪತ್ರ ಅಣ್ಣ ಹಳಿ ಪತ್ರಗಳು ಜೋರು ಮಳಿ ಬಂದ್ರೆ ಗಾಳಿ ಬಂದ್ರೆ ಹಿಂಗೆ ಹೋಗೋದು ಹಿಂಗೆ ಬರೋ ಆಗ್ತಿತ್ತ ನಾ ಒಂದು ಸರ್ ನಾನು ಅದನ್ನು ನಾನು ನೋಡಿದ್ನಿ ಅದನ್ನು ನೋಡ್ಕೊಂಡು ಸೊ ಕಿಚ ಬಾಸ್ ಬರ್ತಡೆ ಅಂಗವಾಗಿ ಇವ್ರಿಗೆ ಮನೆಗೆ ಗಿಫ್ಟ್ ಕೊಡಬೇಕಲ್ಲ ಅಂತ ಅವಾಗ ನಾನು ಮನಸ್ಸೇ ಬಂದಿತ್ತಾನ ಸೋ ಅದನ್ನ ನೋಡ್ಕೊಂಡು ಬಾಸ್ ಹುಟ್ಟುಹಬ್ಬದ ಅಂಗವಾಗಿ ನಾವು ಬರಲಿ ಬರಲಿ ಬೇಗ ಬರಲಿ ಬೇಗ ಬರಲಿ ಅಂತ ಕಾಯ್ತಿದ್ದಾನ ಬಾಸ್ ಬರ್ತಡೇದ ಸೆಪ್ಟೆಂಬರ್ ಎರಡನೇ ತಾರೀಕು ಬಂತಾನ ಆಗಸ್ಟ್ ಮನಿಗೆ ಆಗಸ್ಟ್ ಹದಿನೈದು ಸ್ಟಾರ್ಟ್ ಮಾಡಿದ್ದೆ ನಾನು ಆಗಸ್ಟ್ ಅನಿಗೆ ಚಾಲೂ ಮಾಡಿದ್ರು ಕಂಟಿನ್ಯೂ ಒಂದು ವಾರ ಹೆವಿ ಇದು ಬಿತ್ತಾನೆ ಮಳೆಯನ್ನ ಹಿವಿ ಜೋರು ಮಳೆ ಆತನ ಅದ ಕಾರಣಕ್ಕಾಗಿ ಒಂದೇ ವಾರದಾಗ ಮನೆ ಕಂಪ್ಲೀಟ್ ಮಾಡಿದವನ ಅದು ಗ್ಯಾಪ್ ತೊಗೊಂಡು ಒಂದು ವಾರದಾಗ ಮನೆ ಕಟ್ಟಿ ಇವತ್ತು ಸೆಪ್ಟೆಂಬರ್ ಎರಡನೇ ತಾರೀಕು ಕಿಚ್ಚಾ ಭಾಸ್ ಹುಟ್ಟೋಬೋದ ಅಂಗವಾಗಿ ಬರ್ತಾಡಿದ್ನ ಮನಿ ಗ್ರ್ಯಾಂಡ್ ಓಪನಿಂಗ್ ಮಾಡಬೇಕು ಅಂತ ಅನ್ಕೊಂಡಿದ್ದೆವನ್ನ ದೇವರ ಆಶೀರ್ವಾದ ಮತ್ತು ಕಿಚ್ಚಾ ಬಾಸ್ ಆಶೀರ್ವಾದದಿಂದ ಇವತ್ತು ಮನೆ ಓಪನಿಂಗ್ ಮಾಡಿದವನ ಹೆವಿ ಖುಷಿ ಐತೆನಾ ಗ್ಯಾರಂಟಿ ನ್ಯೂಸ್ ಸುದ್ದಿ ಖಚಿತ ನ್ಯಾಯ ನಿಶ್ಚಿತ